Dhoni ಅಭಿಮಾನಿಗಳೇ ಹೃದಯ ಗಟ್ಟಿ ಮಾಡಿಕೊಳ್ಳಿ, ಶೀಘ್ರದಲ್ಲೇ ಕೆಟ್ಟ ಸುದ್ದಿ. ನಲವತ್ತೆರಡನೇ ವಯಸ್ಸಿನಲ್ಲಿ dhoni ipl ಹದಿನೇಳನೇ ಸೀಸನ್ ಆಡುತ್ತಿದ್ದಾರೆ. ನಿರೀಕ್ಷೆಗೂ ಮೀರಿ ಮಿಂಚುತ್ತಿದ್ದಾರೆ. ಆದರೆ dhoni ಅಭಿಮಾನಿಗಳಿಗೆ ಇಲ್ಲಿದೆ ಒಂದು ಬ್ಯಾಡ್ ನ್ಯೂಸ್. ಕ್ರಿಕೆಟ್ ಲೋಕದಲ್ಲಿ ms dhoniಯ ಕ್ರೇಜ್ ಬಗ್ಗೆ ಹೇಳಬೇಕಾಗಿಲ್ಲ. ಚೆನ್ನೈ ಸೂಪರ್ ಕಿಂಗ್ಸ್ ಅಪಾರ ಅಭಿಮಾನಿಗಳನ್ನು ಹೊಂದಲು dhoni ಮುಖ್ಯ ಕಾರಣ ಎಂದು ಹೇಳಿದರೆ ತಪ್ಪಾಗಲಾರದು. ನೆಚ್ಚಿನ ನಾಯಕ, ನೆಚ್ಚಿನ ವಿಕೆಟ್ ಕೀಪರ್, ನೆಚ್ಚಿನ ಆಟಗಾರ ಎಂದೆಲ್ಲ ಹೆಚ್ಚಿನವರು ನೀಡುವ ಉತ್ತರ ms dhoni ಮಾತ್ರ. ಈ ದಿಗ್ಗಜ ಆಟಗಾರ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಬಹಳ ಹಿಂದೆಯೇ ವಿದಾಯ ಹೇಳಿದ್ದರು. ಇದೀಗ dhoni IPLಗೂ ವಿದಾಯ ಹೇಳುತ್ತಾರೋ ಎಂಬ ಆತಂಕ ಎಲ್ಲರಿಗೂ ಇತ್ತು. ಇದು dhoniಯ ಕೊನೆಯ ipl season ಎಂದು ಹಲವು ವಿಶ್ಲೇಷಣೆಗಳು ಕೇಳಿ ಬಂದಿವೆ. ಆದರೆ ಇದೆಲ್ಲವನ್ನೂ ಅಳಿಸಿ ಹಾಕಿರುವ dhoni ನಲವತ್ತೆರಡನೇ ವಯಸ್ಸಿನಲ್ಲಿ ipl ಹದಿನೇಳನೇ ಸೀಸನ್ ಆಡುತ್ತಿದ್ದಾರೆ. ಆದರೆ ಈ ಬಾರಿಯ ಲಕ್ಷಣಗಳು ವಿಭಿನ್ನವಾಗಿವೆ. ಇದು dhoniಯ ಕೊನೆಯ ipl season ಆಗಲಿದೆಯೇ ಎಂದು ಕಾದು ನೋಡಬೇಕಿದೆ. ಕಳೆದ ವರ್ಷ ipl ನಂತರ dhoni ಮೊಣಕಾಲಿಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ಈ ವರ್ಷ ಪಂದ್ಯಗಳಿಗೆ ಲಭ್ಯವಿದ್ದರೂ ಅವರು ಮೊಣಕಾಲಿನ ಸಮಸ್ಯೆಯಿಂದ ನರಳಾಡುತ್ತಿದ್ದಾರೆ. ಅವರು ತಮ್ಮ ಎಡ ಮೊಣಕಾಲಿನ ಸುತ್ತಲೂ ಕಪ್ಪು ಪಟ್ಟಿಯನ್ನು ಧರಿಸಿರುವುದು ಕಂಡುಬಂದಿದೆ. ಏಪ್ರಿಲ್ ಹದಿನಾಲ್ಕರ ಭಾನುವಾರ ಮುಂಬೈ ವಿರುದ್ಧದ ಪಂದ್ಯದಲ್ಲಿ dhoni ತೀವ್ರ ಸಂಕಷ್ಟಕ್ಕೆ ಸಿಲುಕಿರುವುದು ಸ್ಪಷ್ಟವಾಗಿತ್ತು. dhoni ಮನಸ್ಸಿನಲ್ಲಿ ಏನಿದೆ? ಅಫ್ಕೋರ್ಸ್ ತಲಾ dhoni ಏನು ಯೋಚಿಸುತ್ತಿದ್ದಾರೆ ಯಾರಿಗೂ ತಿಳಿದಿಲ್ಲ. ಅವರು ಇನ್ನೊಂದು ಋತುವನ್ನು ಆಡಲು ಬಯಸಬಹುದು. ಆದರೆ ಪ್ರತಿ ಯಶಸ್ವಿ ಪ್ರಯಾಣಕ್ಕೂ ಅಂತ್ಯವಿದೆ. ಇದು dhoniಯ ಕೊನೆಯ ಸೀಸನ್ ಎಂದು ಹಲವು ಚಿಹ್ನೆಗಳು ಸೂಚಿಸುತ್ತಿವೆ. ಆದರೆ ಏನಾಗುತ್ತದೆ ಎಂದು ತಿಳಿಯಲು dhoni ತಮ್ಮ ನಿರ್ಧಾರವನ್ನು ಪ್ರಕಟಿಸುವವರೆಗೂ ನಾವು ಕಾಯಬೇಕಾಗಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.